ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸೇತುವೆ ಲೇಖಕರು ಎನ್ ಶಂಕರರಾವ್. ಪಂಚಾಯಿತಿ ಚೇರ್ಮನ್ ರಂಗೇಗೌಡರು ಒಂದು ಮೀಟಿಂಗ್ ಕರೆದು, ನೋಡಿ ಮಳೆಗಾಲ ಸಮೀಪ ಬರ್ತಿದೆ, ಮತ್ತು ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಸಂಪರ್ಕ ಕಷ್ಟ ಆಗುತ್ತೆ, ಈ ಸಲ ಆದರೂ ಒಂದು ಸೇತುವೆ ಕಟ್ಟಬೇಕು, ಸರ್ಕಾರದ ಅನುಮತಿ ಬಂದಿದೆ, ಬೇಗ ಎಲ್ಲ ಕೈ ಜೋಡಿಸಿ ಕಾರ್ಯ ಶುರು ಮಾಡೋಣ ಅಂತ. ಎರಡು ಹಳ್ಳಿಗಳ ನಡುವೆ ನದಿ ಹರಿತಿತ್ತು. ಮಳೆಗಾಲದಲ್ಲಿ ಸಂಪರ್ಕ ಕಲ್ಪಿಸುವ ನಿಟ್ಟಿನಿಂದ ಸೇತುವೆಯ ನಿರ್ಮಾಣ ಕಾರ್ಯ ಶುರುವಾಯಿತು. ಅದರ ಮೇಲ್ವಿಚಾರಣೆಗಾಗಿ ಯುವ ಇಂಜಿನಿಯರ್ ಅರುಣ ಬಂದರು. ಸ್ಥಳೀಯ ವಿದ್ಯಾವಂತ ಯುವಕರನ್ನು ಅವರ ಕೌಶಲ್ಯ ಅನುಗುಣವಾಗಿ ತಾತ್ಕಾಲಿಕ ಕೆಲಸಕ್ಕೆ ಸರ್ಕಾರದ ಅನುಮತಿ ಪಡೆದುಕೊಂಡು ನೇಮಿಸಿದರು. ಅದರಲ್ಲಿ ಶ್ರೀನಿವಾಸ ಉಪಾಧ್ಯಾಯರ ಮಗಳು ಸುಮಾ ಕಂಪ್ಯೂಟರ್ ವಿಭಾಗಕ್ಕೆ ಸೇರಿದಳು. ಕೆಲಸ ಭರದಿಂದ ಸಾಗುತ್ತಿತ್ತು. ಸ್ಥಳೀಯರ ಸಹಕಾರ ಇದಕ್ಕೆ ಪೂರಕವಾಗಿತ್ತು. ಅರುಣನಿಗೆ ಊಟ ವಸತಿ ಹಳ್ಳಿಯ ಶ್ರೀನಿವಾಸ ಮಾಸ್ತರ ಮನೆಯಲ್ಲಿ ವ್ಯವಸ್ಥೆಯಾಯಿತು. ಸೇತುವೆಯ ನಿರ್ಮಾಣದ ಸಮಯದಲ್ಲಿ ಅವರ ಮಗಳು ಸುಮಳ ಜೊತೆ ಸ್ನೇಹ ಪ್ರೀತಿ ಸಹ ಮೂಡಿತು. ಇಬ್ಬರು ಹೆಚ್ಚು ಸಮಯ ಜೊತೆಯಲ್ಲಿ ಕಳೆಯುವುದರಿಂದ ಒಬ್ಬರನ್ನೊಬ್ಬರು ಅರಿತರು. ಮದುವೆಯಾಗಲು ನಿರ್ಧರಿಸಿ ತಂದೆಗೆ ತಿಳಿಸಿದಳು. ನಿನಗೆ ತಲೆ ಕೆಟ್ಟಿದೆಯಾ? ಅವನು ಅನ್ಯ ಸಂಪ್ರದಾಯದ ಹುಡುಗ ಎಂದು ಅರುಣನನ್ನು ಅವರು ತಿರಸ್ಕರಿಸಿದರು. ಸಂಪರ್ಕ ಕಲ್ಪಿಸುವ ಸೇತುವೆಯೇನೋ ನಿರ್ಮಾಣವಾಯಿತು. ಆದರೆ ಸಾಮಾಜಿಕ ಅಸಮಾನತೆ, ಗೊಡ್ಡು ಸಂಪ್ರದಾಯ, ಹಿರಿಯರ ಛಲ, ಅವರಿವರು ಏನನ್ನುವರೋ ಎಂಬ ಭಯ, ತಂದೆ ತಾಯಿಯ ಆಜ್ಞೆ ಪಾಲಿಸುವ ಸುಸಂಸ್ಕೃತ ಹೆಣ್ಣು ಮಕ್ಕಳ ಚೌಕಟ್ಟಿನ ನಿರ್ಬಂಧನೆಯಲ್ಲಿ ಪ್ರೀತಿಯ ಸೇತುವೆ ಹರಿಯುವ ನದಿಯ ಸುಳಿಯಲ್ಲಿ ಸಿಲುಕಿತು. ನಮಸ್ಕಾರಗಳು.